ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ತಾಯಿಯ ದಾನ. ಸರೋಜಾ ಮತ್ತು ಮನೋಹರ್ ದಂಪತಿಗಳಿಗೆ ಇಬ್ಬರು ಮಕ್ಕಳು. ಅವರ ಮಗಳು ಪ್ರೀತಿ ಮತ್ತು ಮಗ ಜೀವನ್. ಸುಖಿ ಕುಟುಂಬವಾಗಿತ್ತು. ಮನೋಹರ್ ಅವರು ಸಣ್ಣದೊಂದು ಊರಿನಲ್ಲಿ ಬೇರೆಯವರ ಜಮೀನನ್ನು ಭೋಗ್ಯಕ್ಕೆ ಪಡೆದು ಅದರಲ್ಲಿ ಬೆಳೆಗಳನ್ನು ಬೆಳೆದು ಜೀವನ ಸಾಗಿಸುತ್ತಿದ್ದರು. ಸ್ವಂತಕ್ಕೆ ಎಂದು ಅವರ ಮನೆ ಮತ್ತು ಅದಕ್ಕೆ ಹೊಂದಿಕೊಂಡಂತೆ ಒಂದು ಅಂಗಡಿ ಇತ್ತು. ಕುಟುಂಬವನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗುತ್ತಿದ್ದರು. ಅತಿಯಾದ ಮೋಹಗಳೊಂದು ಇಟ್ಟುಕೊಳ್ಳದೆ ಇದ್ದುದರಲ್ಲಿಯೇ ಸಮಾಧಾನವಾಗಿ ಜೀವನ ಸಾಗಿಸುತ್ತಿದ್ದರು. ಅವರ ಪತ್ನಿ ಸರೋಜಾ ಅದೇ ಕಿರಾಣಿ ಅಂಗಡಿಯನ್ನು ನಡೆಸುತ್ತಿದ್ದರು. ಅದೊಂದು ಸಣ್ಣ ಊರಾಗಿದ್ದರಿಂದ ಸಾಧಾರಣ ಎಲ್ಲ ವಸ್ತುಗಳನ್ನು ಖರೀದಿಸಲು ಅದೇ ಕಿರಾಣಿ ಅಂಗಡಿಯನ್ನು ಅವಲಂಬಿಸಿದ್ದರು. ಆದ್ದರಿಂದ ಅವರಿಗೆ ವ್ಯಾಪಾರವು ಒಳ್ಳೆಯ ಮಟ್ಟದ್ದಾಗಿತ್ತು. ಮನೋಹರ್ ಅವರಿಗೆ ಕೆಲವೊಮ್ಮೆ ಫಸಲು ಕೈಕೊಟ್ಟಾಗ ಅವರ ಜೀವನ ಸಾಗಿಸುತ್ತಿದ್ದದ್ದು ಈ ಕಿರಾಣಿ ಅಂಗಡಿಯಿಂದಲೇ. ಒಟ್ಟಿನಲ್ಲಿ ಇಬ್ಬರೂ ಅಂಗಡಿಗೋಸ್ಕರ ದುಡಿಯುತ್ತಿದ್ದರು. ಮಕ್ಕಳನ್ನು ಚೆನ್ನಾಗಿ ಓದಿಸಿ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಬೇಕೆಂಬುದೇ ಇಬ್ಬರ ಧ್ಯೇಯವಾಗಿತ್ತು. ಅದರಂತೆಯೇ ಜೀವನ ಮತ್ತು ಪ್ರೀತಿ ಹತ್ತಿರದಲ್ಲಿಯೇ ಇದ್ದ ಶಾಲೆಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಾಗಿದ್ದರು. ಹೀಗೆ ದಿನಗಳು ಸಾಗುತ್ತಿದ್ದಾಗ ಅವರ ಕುಟುಂಬಕ್ಕೆ ಯಾರ ಕಣ್ಣು ಬಿದ್ದಿತ್ತೋ ಏನೋ, ಅದೊಂದು ದಿನ ಮನೋಹರ್ ತಮ್ಮ ಮಗಳು ಪ್ರೀತಿಯನ್ನು ಕರೆದುಕೊಂಡು ಹಬ್ಬಕ್ಕೆ ಬಟ್ಟೆಗಳನ್ನು ಖರೀದಿಸಲು ಪೇಟೆಗೆ ಹೋಗಿದ್ದರು. ಬಟ್ಟೆಗಳನ್ನು ಖರೀದಿಸಿಕೊಂಡು ಹಿಂತಿರುಗುವಾಗ ಅವರು ಬರುತ್ತಿದ್ದ ಬೈಕ್ ಭೀಕರವಾಗಿ ಅಪಘಾತವಾಗಿ ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದರು. ನಂತರ ಮೃತದೇಹಗಳನ್ನು ಆಸ್ಪತ್ರೆಗೆ ಸಾಗಿಸಲಾಗಿತ್ತು. ವಿಷಯ ತಿಳಿದ ಕೂಡಲೇ ಸರೋಜಾ ಮತ್ತು ಜೀವನ್ ಆಸ್ಪತ್ರೆಗೆ ತಲುಪಿದರು. ಆಸ್ಪತ್ರೆಯಲ್ಲಿ ಕಂಡ ಆ ದೃಶ್ಯಗಳನ್ನು ನೋಡಿ ಸರೋಜಾ ಗೋಳಾಡಿದರು. ಅವರಿಬ್ಬರ ಗೋಳಾಟವನ್ನು ನೋಡಿದವರೆಲ್ಲರ ಕಣ್ಣುಗಳಲ್ಲಿ ಕಣ್ಣೀರು ಜಾರಿತ್ತು. ಕುಟುಂಬದ ಆಸರೆಯಾಗಿದ್ದ ಮನೋಹರ್ ಶಾಂತವಾಗಿ ಮಲಗಿದ್ದರು. ಲೋಕವೇ ಏನೆಂದು ತಿಳಿಯದ ಪ್ರೀತಿ ಚಿರನಿದ್ರೆಗೆ ಜಾರಿದ್ದಳು. ಸದಾ ಏನಾದರೂ ಮಾತುಗಳನ್ನಾಡುತ್ತಾ ಜೀವನ್ ಜೊತೆಗೆ ಓಡಾಡುತ್ತಿದ್ದ ಪ್ರೀತಿ ಬಾರದ ಊರಿಗೆ ಹೋಗಿದ್ದರಿಂದ ಜೀವನ್ ನಿಂತಲ್ಲಿಯೇ ಕಲ್ಲಾಗಿ ಹೋಗಿದ್ದ.
ನಂತರ ಕುಟುಂಬಸ್ಥರೆಲ್ಲರೂ ಅಲ್ಲಿಗೆ ಬಂದು ಮೃತದೇಹಗಳನ್ನು ಮನೆಗೆ ಕೊಂಡೊಯ್ದಿದ್ದರು. ಸರೋಜಾಳಿಗಂತೂ ಪ್ರಜ್ಞೆಯೇ ಇರಲಿಲ್ಲ. ಪ್ರಜ್ಞೆ ಬಂದಾಗ ಪ್ರೀತಿ ಮತ್ತು ಮನೋಹರ್ರವರನ್ನು ಹುಡುಕಾಡುತ್ತಿದ್ದರು. ಅಲ್ಲಿನ ದೃಶ್ಯವನ್ನು ಕಂಡು ಅಲ್ಲಿ ನೆರೆದಿದ್ದವರೆಲ್ಲರೂ ಕಣ್ಣೀರಾಗಿ ಹೋಗಿದ್ದರು. ಬಡತನದಿಂದಲೇ ಜೀವನ ಸಾಗಿಸುತ್ತಿದ್ದರೂ ದೇವರಿಗೆ ತನ್ನ ಮೇಲೆ ಕರುಣೆಯೇ ಇಲ್ಲದಂತಾಯಿತೆ ಎಂದು ಕಣ್ಣೀರು ಸುರಿಸುತ್ತಿದ್ದರು. ಅವರಿಬ್ಬರ ಸಾವಿಗೆ ಇಡೀ ಊರೇ ಕಣ್ಣೀರಾಗಿತ್ತು. ನಂತರ ಅಂತಿಮ ವಿಧಿವಿಧಾನಗಳು ನಡೆದು ಮನೆಗೆ ಬಂದಿದ್ದ ನೆಂಟರಿಷ್ಟರೆಲ್ಲ ಸರೋಜಾರವರಿಗೆ ಧೈರ್ಯ ಮಾತುಗಳನ್ನಾಡಿ ಹೊರಟಿದ್ದರು. ಆ ಮನೆಯಲ್ಲಿ ಇನ್ನು ಉಳಿದದ್ದು ತಾಯಿ ಮಗ ಮಾತ್ರ. ಮನೆಯಲ್ಲಿ ಅವರಿಬ್ಬರ ಅಗಲಿಕೆ ತುಂಬಾನೇ ನೋವು ಕೊಡುತ್ತಿತ್ತು, ಸದಾ ಕಾಣುತ್ತಿತ್ತು. ತನ್ನ ಜೀವನ ಮಗನಿಗೋಸ್ಕರ ಮುಡುಪಾಗಿರುತ್ತೇನೆ ಎಂದು ಧೈರ್ಯದಿಂದ ಸರೋಜಾರವರು ತೀರ್ಮಾನಿಸಿಕೊಂಡಿದ್ದರು. ಸ್ವಲ್ಪ ದಿನಗಳು ಕಳೆದ ನಂತರ ಸರೋಜಾರವರು ಚೇತರಿಸಿಕೊಂಡಿದ್ದರು. ಇದೇ ಕಣ್ಣೀರಿನಲ್ಲಿ ಕುಳಿತರೆ ಜೀವನ ಸಾಗಿಸೋದು ತುಂಬ ಕಷ್ಟ ಎಂದು ಅಂಗಡಿಯನ್ನು ಪುನಃ ಪ್ರಾರಂಭಿಸಿದ್ದರು. ಜೀವನ್ 10ನೇ ತರಗತಿಯಲ್ಲಿ ಓದುತ್ತಿದ್ದ. ಕಷ್ಟವಾದರೂ ಇಬ್ಬರೂ ಇಂದಿನ ಜೀವನಕ್ಕೆ ಹೊಂದಿಕೊಂಡಿದ್ದರು. ಸಮಾಜ ವಿಧವೆಯನ್ನು ವಿಚಿತ್ರವಾಗಿ ನಡೆಸಿಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಗಂಡನಿಲ್ಲದೆ ಮುಂದಿನ ಭವಿಷ್ಯದ ಅರಿವೂ ಇಲ್ಲದೆ ಜೀವನ್ ಹೇಗೆ ಸಾಗುತ್ತದೆಯೋ ಹಾಗೆಯೇ ನಡೆಯಬೇಕು ಎಂದು ಗಟ್ಟಿ ನಿರ್ಧಾರ ಮಾಡಿದ್ದಳು ಸರೋಜ. ಒಂಟಿಯಾಗಿ ಇದ್ದುಕೊಂಡೇ ತನ್ನ ಮಗನಿಗೆ ಒಳ್ಳೆಯ ತಾಯಿಯಾಗಿ ಧೈರ್ಯದಿಂದ ಬದುಕು ಕಟ್ಟಿಕೊಳ್ಳಲು ಶುರು ಮಾಡಿದ್ದಳು. ಮಗ ಜೀವನ್ಗೆ ತಾಯಿಯೇ ಪ್ರಪಂಚ. ಅವಳ ಸಣ್ಣ ಮೌನವೊಂದನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದ. ಪರೀಕ್ಷೆಗಳು ನಡೆದು ಜೀವನ್ ಶಾಲೆಗೆ ಪ್ರಥಮನಾಗಿದ್ದ. ಈ ಸಂತೋಷವನ್ನು ಕಾಣಲು ಮನೋಹರ್ ಇರಲಿಲ್ಲ ಎಂಬುದನ್ನು ನೆನೆದು ಸರೋಜ ಕಣ್ಣೀರಾಗಿದ್ದರು. ಊರಿಗೆ ಊರೇ ಜೀವನ್ನನ್ನು ಪ್ರಶಂಸಿಸುತ್ತಿತ್ತು. ನಂತರ ಜೀವನ್ ಕಾಲೇಜಿಗೆ ಪಕ್ಕದ ಊರಿಗೆ ಹೋಗಿ ಬಂದು ಮಾಡುತ್ತಿದ್ದ. ಹೀಗೆ ದಿನಗಳು ಸಾಗಿ ಸರೋಜ ಅಂಗಡಿಯನ್ನು ಸ್ವಲ್ಪ ವಿಸ್ತಾರ ಮಾಡಿದ್ದರು. ಈಗೀಗ ಅವರ ಅಂಗಡಿಯಲ್ಲಿ ವ್ಯಾಪಾರ ತುಂಬ ಜೋರಾಗಿತ್ತು. ಹೇಗೋ ಮಗನನ್ನು ಕಷ್ಟಪಟ್ಟು ಇಂಜಿನಿಯರಿಂಗ್ ಓದಿಸಿದ್ದರು. ಜೀವನ್ ಕಾಲೇಜಿನಿಂದ ಬಂದು ಸಮಯ ಸಿಕ್ಕಾಗಲೆಲ್ಲ ಅಮ್ಮನೊಂದಿಗೆ ಅಂಗಡಿಯಲ್ಲಿ ನಿಂತು ಸಹಾಯ ಮಾಡುತ್ತಿದ್ದ. ಒಳ್ಳೆಯ ಮಾರ್ಕಿನಲ್ಲಿ ಕಾಲೇಜಿಗೆ ಮೊದಲಿಗನಾಗಿ ಇಂಜಿನಿಯರಿಂಗ್ ಪದವಿ ಮುಗಿಸಿದ ಜೀವನ್. ಅವನ ಉತ್ತಮ ಅಂಕಗಳನ್ನು ಪರಿಶೀಲಿಸಿ ಕಾಲೇಜಿನಿಂದಲೇ ಅವನು ಕ್ಯಾಂಪಸ್ ಸೆಲೆಕ್ಷನ್ ಆಗಿದ್ದ. ಒಳ್ಳೆಯ ಕಂಪನಿಯಲ್ಲಿ ಕೆಲಸವೂ ಗಳಿಸಿಕೊಂಡಿದ್ದ.
ಅವನಿಗೆ ದೊರೆತ ಕೆಲಸವೋ ಅವನ ಊರಿನಿಂದ ಅರ್ಧ ಗಂಟೆ ದೂರದಲ್ಲಿತ್ತು. ಪ್ರತಿದಿನವೂ ಹೋಗಿ ಬಂದು ಮಾಡುತ್ತಿದ್ದ. ಸಣ್ಣದರಿಂದಲೂ ತಾಯಿ ತುಂಬ ಕಷ್ಟಪಟ್ಟು ಅಂಗಡಿ ನಡೆಸುತ್ತಿದ್ದರು. ಮಗ ಈಗ ಒಳ್ಳೆಯ ಕೆಲಸ ದೊರೆತಿತ್ತು. ಅಂಗಡಿಯನ್ನು ಬಿಡಲು ಹೇಳಿದರೂ ತಾಯಿ ಕೇಳುತ್ತಿರಲಿಲ್ಲ. ನಂತರ ಅವನಿಗೆ ಅನಿವಾರ್ಯವಾಗಿದ್ದರಿಂದ ನಗರ ಪ್ರದೇಶದಲ್ಲಿ ಮನೆ ಮಾಡಿದ್ದ. ತಾಯಿಗೆ ಮನಸ್ಸಿಲ್ಲದಿದ್ದರೂ ಅಂಗಡಿ ಮನೆಯನ್ನು ಬಾಡಿಗೆಗೆ ಕೊಟ್ಟು ನಗರಕ್ಕೆ ಬಂದು ವಾಸಿಸಲು ತೊಡಗಿದ್ದರು. ಹಳ್ಳಿಯಲ್ಲಿ ಮುಕ್ತ ಜೀವನ ನಡೆಸುತ್ತಿದ್ದ ಸರೋಜಾರವರಿಗೆ ನಗರದ ಜೀವನ ತುಂಬ ಬೇಸರ ಎನಿಸಿತ್ತು. ಸದಾ ಗಿಜಿಗುಡುತ್ತಿದ್ದ ನಗರ. ಯಾರೊಬ್ಬರೂ ಅಚ್ಚುಮೆಚ್ಚಿನವರಾಗಿರಲಿಲ್ಲ. ಎಲ್ಲರೂ ಅವರದೇ ಲೋಕದಲ್ಲಿ ವಿಹರಿಸುತ್ತಿದ್ದರು. ಕಷ್ಟವಾದರೂ ಈ ಜೀವನಕ್ಕೆ ಹೊಂದಿಕೊಳ್ಳಲೇಬೇಕಾಗಿತ್ತು. ಬೇರೆ ದಾರಿಯೇ ಇರಲಿಲ್ಲ. ಹೀಗೆ ದಿನಗಳು ಸಾಗುತ್ತಿದ್ದಾಗ ತಾನು ಗಟ್ಟಿಮುಟ್ಟಾಗಿದ್ದಾಗಲೇ ಮಗನ ಮದುವೆಯನ್ನು ಮಾಡಿ ಮುಗಿಸಬೇಕೆಂದು ತೀರ್ಮಾನ ಮಾಡಿದ್ದರು ಸರೋಜ. ಅದರಂತೆಯೇ ಜೀವನ್ನೊಂದಿಗೆ ಮಾತನಾಡಿ ರಾಗಿಣಿಯನ್ನು ಅವನಿಗೆ ವಿವಾಹ ಮಾಡಿದ್ದರು. ರಾಗಿಣಿಯು ಅನಾಥೆಯಾಗಿದ್ದರಿಂದ ಜೀವನನ್ನು ಅರ್ಥ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಳು. ವಿವಾಹವಾದ ಮೊದಲಿಗೆ ರಾಗಿಣಿ ಒಳ್ಳೆಯವಳಂತೆ ಇದ್ದರೂ ನಂತರದ ದಿನಗಳಲ್ಲಿ ಅವಳು ತುಂಬ ಬದಲಾಗಿ ಹೋಗಿದ್ದಳು. ತನ್ನ ವರಸೆ ತೆಗೆದಿದ್ದಳು. ತಾಯಿಯಂತೆ ನೋಡುತ್ತಿದ್ದರೂ ಈಗೀಗ ಜೀವನ್ ಕೆಲಸಕ್ಕೆ ಹೋಗಿದ್ದಾಗ ಸರೋಜಾರವರನ್ನು ಮನಸ್ಸಿಗೆ ಬೇಸರಪಡಿಸುವಂತಹ ಮಾತುಗಳನ್ನು ಆಡುತ್ತಿದ್ದಳು. ಇಬ್ಬರ ಮಧ್ಯೆ ಮನಸ್ತಾಪ ಶುರುವಾಗಿತ್ತು. ಇದು ಯಾವುದು ಜೀವನ್ಗೆ ತಿಳಿದಿರಲಿಲ್ಲ. ಆ ಮಹಾತಾಯಿ ಅವನಿಗೆ ತಿಳಿಸಿರಲಿಲ್ಲ. ಜೀವನ್ ಎದುರು ಒಳ್ಳೆಯವಳಂತೆ ನಟಿಸುತ್ತಿದ್ದರು. ಅವನು ಕೆಲಸಕ್ಕೆ ಎಂದು ಹೋದ ನಂತರ ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಸರೋಜಾರವರೊಂದಿಗೆ ಮಾಡಿಸಿಕೊಳ್ಳುತ್ತಿದ್ದಳು. ಕೆಲಸವೆಲ್ಲ ಮುಗಿಸಿ ಅಡುಗೆಯನ್ನು ಅವರೇ ಮಾಡಬೇಕಾಗಿತ್ತು. ಆದರೂ ಈ ವಿಷಯ ಜೀವನ್ಗೆ ತಿಳಿದರೆ ಎಲ್ಲಿ ಅವನು ಬೇಸರ ಪಟ್ಟುಕೊಳ್ಳುತ್ತಾನೋ ಎಂದುಕೊಂಡು ಸರೋಜಾ ತಿಳಿಸುತ್ತಿರಲಿಲ್ಲ. ರಾಗಿಣಿ ತುಂಬ ಕಟುವಾಗಿ ಮಾತನಾಡುತ್ತಿದ್ದಳು ಈಗೀಗ. ಅವಳು ಸದಾ ಟಿವಿ ನೋಡುತ್ತಾ ಮೊಬೈಲ್ ನೋಡುತ್ತಾ ದಿನ ಕಳೆಯುತ್ತಿದ್ದಳು. ಬೆಳಗ್ಗೆಯ ತಿಂಡಿಯಿಂದ ರಾತ್ರಿಯ ಅಡುಗೆ ತನಕ ಸರೋಜಾರವರೇ ಎಲ್ಲವನ್ನು ಈ ವಯಸ್ಸಾದ ಕಾಲದಲ್ಲಿ ಮಾಡಿ ಮುಗಿಸುತ್ತಿದ್ದರು. ಜೀವನ್ಗೆ ರಜೆ ಇದ್ದ ದಿನಗಳಲ್ಲಿ ರಾಗಿಣಿ ಅತ್ತೆಯನ್ನು ಸುಮ್ಮನೆ ಕೂರಿಸಿ ಎಲ್ಲ ಕೆಲಸವನ್ನು ತಾನೇ ಮಾಡುತ್ತಿರುವಂತೆ ತೋರಿಸಿಕೊಳ್ಳುತ್ತಿದ್ದಳು.
ಇದೇನು ಹೆಚ್ಚು ದಿನಗಳು ನಡೆಯಲಿಲ್ಲ. ಅದೊಂದು ದಿನ ಜೀವನ್ ಆಫೀಸಿಗೆ ಎಂದು ಹೋದವನು ಯಾವುದೋ ಅರ್ಜೆಂಟ್ ಕೆಲಸ ಇದ್ದಿದ್ದರಿಂದ ಮನೆಗೆ ಹಿಂತಿರುಗಿದ್ದ. ಅವನು ಮನೆಗೆ ಬಂದಿದ್ದು ತಿಳಿಯದ ರಾಗಿಣಿ ಅತ್ತೆಯನ್ನು ಯಾವುದೋ ಕಾರಣಕ್ಕಾಗಿ ಜೋರಾದ ಧ್ವನಿಯಲ್ಲಿ ಬೈಯುತ್ತಿದ್ದಳು. ನಾನು ಮತ್ತು ಗಂಡ ಸ್ವಚ್ಛಂದವಾದ ಜೀವನ ಸಾಗಿಸಲು ನೀವೊಬ್ಬರೇ ನಮಗೆ ತೊಡಕಾಗಿರೋದು. ನಿಮಗೆ ನಿಮ್ಮ ಊರಿನಲ್ಲಿ ಹೋಗಿ ಜೀವನ ಸಾಗಿಸೋಕೆ ಕಷ್ಟವಾ? ಸದಾ ನಮ್ಮ ಜೊತೆಗೆ ಜೋತು ಬಿದ್ದುಕೊಂಡು ಇರುತ್ತೀರಾ ಎಂದೆಲ್ಲ ಮೂದಲಿಸುತ್ತಿದ್ದಳು. ಅವಳ ಮಾತುಗಳನ್ನು ಕೇಳಿ ಜೀವನ್ ಕೋಪದಿಂದ ಕುಣಿದಾಡಿದ್ದ. ಮನೆಯ ಒಳಕ್ಕೆ ಬಂದವನೇ ರಾಗಿಣಿಯ ಕೆನ್ನೆಗೆ ಪಟೀರ್ ಎಂದು ಬಾರಿಸಿದ್ದ. ಇದೇ ಮೊದಲು ಇದೇ ಕೊನೆ, ಇನ್ನು ಎಂದಾದರೂ ನೀನು ನನ್ನ ತಾಯಿಯನ್ನು ಜರೆಯುವುದನ್ನು ಕಂಡರೆ ನಿನ್ನನ್ನು ಮತ್ತೆ ಅದೇ ಅನಾಥಾಶ್ರಮಕ್ಕೆ ಕೊಂಡೊಯ್ದು ಬಿಡುವೆ ಎಂದು ಎಚ್ಚರಿಕೆ ನೀಡುವನು. ಊರಿನಲ್ಲಿ ಯಾರಿದ್ದಾರೆ ಅಂತ ತಾಯಿಯನ್ನು ಅಲ್ಲಿಗೆ ಕಳುಹಿಸಲು ಹೊರಟಿದ್ದೀಯಾ? ಓಹೋ, ನಿನ್ನದೆಲ್ಲ ಅರ್ಥವಾಯಿತು. ನೀನು ಒಂದು ಅರ್ಥ ಮಾಡಿಕೊಂಡರೆ ನಿನಗೆ ಒಳ್ಳೆಯದು. ನನ್ನ ತಾಯಿ ಬೇಸರ ಮಾಡಿಕೊಂಡು ಇಲ್ಲಿಂದ ಹೊರಟು ಹೋದರೆ ನಂತರ ನಿನಗೆ ಇಲ್ಲಿ ಸ್ಥಾನವಿಲ್ಲ ಎಂದಾಗ ತನ್ನ ನಡವಳಿಕೆಯಿಂದ ತಪ್ಪಾಗಿದ್ದರೆ ಕ್ಷಮಿಸಲು ಕಾಲು ಹಿಡಿದು ಕೇಳಿಕೊಳ್ಳುವಳು. ನಂತರದ ದಿನಗಳಲ್ಲಿ ಸರೋಜಾರವರೊಂದಿಗೆ ರಾಗಿಣಿ ಹೆಚ್ಚಾಗಿ ಮಾತನಾಡುತ್ತಿರಲಿಲ್ಲವಾದರೂ ಚುಚ್ಚು ಮಾತುಗಳನ್ನಾಡುತ್ತಿರಲಿಲ್ಲ. ಹೀಗೆ ದಿನ ಸಾಗುತ್ತಿದ್ದಾಗ ಒಮ್ಮೆ ಜೀವನ್ ಮನೆಯಲ್ಲಿದ್ದಾಗ ತುಂಬ ಹೊಟ್ಟೆ ನೋವೆಂದು ಒದ್ದಾಡತೊಡಗಿದ್ದ. ಈ ರೀತಿ ಮೊದಲಿಗೆ ತುಂಬ ಸಲ ಹೊಟ್ಟೆ ನೋವು ಬಂದಿತ್ತು. ಮನೆಯಲ್ಲಿ ತಾಯಿಗೆ ಈಗ ಅವರ ಮುಂದೆ ಹೊಟ್ಟೆ ನೋವಿನಿಂದ ಬಳಲಿದ್ದ. ಹೇಗೋ ಅವನನ್ನು ಆಸ್ಪತ್ರೆಗೆ ಸಾಗಿಸಿ ಎಲ್ಲ ಚೆಕಪ್ ನಡೆಸಿದ್ದರು ಡಾಕ್ಟರ್. ಡಾಕ್ಟರ್ ಹೊರಬಂದಾಗ ವಿಷಯವೇನೆಂದು ಸರೋಜಾರವರು ಕೇಳಿದಾಗ ಜೀವನ್ ಕಿಡ್ನಿ ಫೇಲ್ ಆಗಿದ್ದು ಅವನಿಗೆ ತಕ್ಷಣಕ್ಕೆ ಹೊಂದಿಕೆಯಾಗುವ ಕಿಡ್ನಿಯ ಅವಶ್ಯಕತೆ ಇದೆ. ತಡ ಮಾಡದೆ ಆಪರೇಷನ್ ನಡೆಸಬೇಕು, ಇಲ್ಲದಿದ್ದರೆ ಜೀವಕ್ಕೆ ಅಪಾಯ ಎಂದಾಗ ದಂಗಾಗಿ ಹೋಗಿದ್ದರು ಸರೋಜ. ಅಯ್ಯೋ ದೇವರೇ, ಸಂತೋಷದ ಜೀವನ ಸಾಗಿಸಬೇಕು ಎನ್ನುವಷ್ಟರಲ್ಲಿ ನನ್ನ ಮಗನಿಗೆ ಇದೆಂತಹ ಪರಿಸ್ಥಿತಿ ತರಿಸಿದ್ದೀಯಾ ಎಂದು ಗೋಳಾಡುವರು. ಈ ವಿಷಯ ಕೇಳಿ ರಾಗಿಣಿ ಕಣ್ಣೀರು ಸುರಿಸುವಳು. ದಿನ ಕಳೆಯುತ್ತಿದ್ದಂತೆ ಜೀವನ್ನ ಆರೋಗ್ಯ ತುಂಬ ಹದಗೆಟ್ಟಿತ್ತು. ಸರೋಜಾರವರು ಇದ್ದ ಬದ್ದ ಕಡೆಗಳಲ್ಲಿ ಅವನ ಆಪರೇಷನ್ಗಾಗಿ ಹಣ ಹೊಂದಿಸಲು ಒದ್ದಾಡುತ್ತಿದ್ದರು.
ಊರಿನಲ್ಲಿದ್ದ ಅವರ ಅಂಗಡಿ ಮನೆಯನ್ನು ಮಾರಿದ್ದರು. ನಂತರ ಅದರಿಂದ ಬಂದ ಹಣದಿಂದ ಅವನ ಆಪರೇಷನ್ ನಡೆಸಲು ತಯಾರಾಗಿದ್ದರು. ಅದರಂತೆಯೇ ಜೀವನ್ಗೆ ಸರೋಜಾರವರೇ ಒಂದು ಕಿಡ್ನಿಯನ್ನು ದಾನವಾಗಿ ನೀಡಲು ಹೊರಟಿದ್ದರು. ಅವರ ಎಲ್ಲ ಚೆಕಪ್ ನಡೆದಿದ್ದ ಡಾಕ್ಟರ್ ಅವರ ಕಿಡ್ನಿ ಹೊಂದಿಕೆಯಾಗುವುದೆಂದು ತಿಳಿಸಿದಾಗ ಆಪರೇಷನ್ ಮುಗಿಯುವ ತನಕ ಜೀವನ್ಗೆ ಈ ವಿಷಯ ತಿಳಿಸಲೇಬಾರದು ಎಂದು ಮಾತು ಪಡೆದುಕೊಂಡಿದ್ದರು ಸರೋಜ. ನಂತರ ಆಪರೇಷನ್ ಸುಸೂತ್ರವಾಗಿ ನಡೆದು ಸರೋಜಾರವರು ತಮ್ಮ ಒಂದು ಕಿಡ್ನಿಯನ್ನು ಜೀವನ್ಗೆ ದಾನವಾಗಿ ನೀಡಿ ಅವನ ಜೀವವನ್ನು ಉಳಿಸಿದ್ದರು. ಸ್ವಲ್ಪ ದಿನಗಳಲ್ಲಿ ಚೇತರಿಸಿಕೊಂಡು ಜೀವನ್ ತಾಯಿಯನ್ನು ಕಾಣಬೇಕೆಂದು ತಿಳಿಸಿದಾಗ ಡಾಕ್ಟರ್ ನಡೆದ ಎಲ್ಲ ವಿಷಯವನ್ನು ಅವನೊಂದಿಗೆ ತಿಳಿಸುವರು. ತಾನು ಯಾವ ಜನ್ಮದಲ್ಲಿ ಇಷ್ಟು ಪುಣ್ಯ ಮಾಡಿದ್ದೇನೋ ಗೊತ್ತಿಲ್ಲ, ಜೀವನವೇ ಮುಗಿದು ಹೋಯಿತು ಎಂದಿದ್ದ ಜೀವನ್ಗೆ ಹೊಸ ಬದುಕು ನೀಡಿದ್ದರು ಸರೋಜ. ತನಗೆ ಈಗಲೇ ತಾಯಿಯನ್ನು ಕಾಣಬೇಕೆಂದು ಗೋಳಾಡಿದಾಗ ಅವನನ್ನು ಪಕ್ಕದ ವಾರ್ಡಿನಲ್ಲಿದ್ದ ಸರೋಜಾರವರನ್ನು ಮಾತನಾಡಿಸಲು ಬಿಡುವರು. ಅಮ್ಮ, ಈ ಭೂಮಿಗೆ ಬರಲು ನೀನೇ ಕಾರಣವಾಗಿದ್ದೆ, ಈಗ ನನಗೆ ಪುನರ್ಜನ್ಮ ಬರಲು ನೀನೇ ಕಾರಣವಾಗಿ ಹೋದೆಯಾ ಎಂದು ಕಣ್ಣೀರು ಸುರಿಸುವನು. ಆಗ ಸರೋಜಾರವರು ಅವನೊಂದಿಗೆ, ಅಯ್ಯೋ ನನ್ನ ಕಂದ, ನೀನಿಲ್ಲದ ಜೀವನ ನನಗೆ ಬೇಕಾಗಿದೆಯಾ? ನಿನಗೆ ಅವಶ್ಯಕತೆ ಇದ್ದರೆ ನನ್ನ ಎರಡೂ ಕಿಡ್ನಿಗಳನ್ನು ನೀಡಿ ಸಾವು ಬಂದಿದ್ದರೂ ನಾನು ಸಂತೋಷವಾಗಿ ಹೋಗುತ್ತಿದ್ದೆ ಕಂದ ಎಂದು ಕಣ್ಣೀರು ಸುರಿಸುವರು. ರಾಗಿಣಿಯು ಅತ್ತೆಯೊಂದಿಗೆ, ಅತ್ತೆ, ನನ್ನ ಮಾಂಗಲ್ಯವನ್ನು ಉಳಿಸಿಕೊಟ್ಟ ದೇವತೆ ನೀವು ಎಂದು ಕೊಂಡಾಡುವಳು. ನಂತರ ಇಬ್ಬರು ಚೇತರಿಸಿಕೊಂಡು ಮನೆಗೆ ಬರುವರು. ರಾಗಿಣಿ ಇಬ್ಬರನ್ನು ಒಳ್ಳೆಯ ರೀತಿಯಲ್ಲಿ ಉಪಚರಿಸಿ ಬೇಗನೆ ಗುಣಮುಖರಾಗುವಂತೆ ಮಾಡುವಳು. ಅದೇ ಸಮಯದಲ್ಲಿ ರಾಗಿಣಿ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ನಂತರ ಅವಳಿಗೆ ತವರು ಮನೆ ಇಲ್ಲದಿದ್ದರಿಂದ ಜೀವನ್ ಮತ್ತು ಸರೋಜಾ ನಿಂತು ಅವಳ ಹೆರಿಗೆಯ ನಂತರ ಮನೆಗೆ ಕರೆದುಕೊಂಡು ಬಂದು ಸರೋಜಾ ತಮ್ಮ ಮಗಳಂತೆ ನೋಡಿಕೊಂಡರು. ಮಗಳಿಲ್ಲದ ಕೊರತೆಯನ್ನು ಅವಳು ಈಗ ನೀಗಿಸಿದ್ದಳು. ರಾಗಿಣಿ ನಿಜಕ್ಕೂ ಬದಲಾಗಿ ಹೋಗಿದ್ದಳು. ಸರೋಜಾರವರನ್ನು ಒಬ್ಬ ತಾಯಿಯಂತೆ ನೋಡುತ್ತಿದ್ದಳು. ಅವರು ತಮ್ಮ ವಯಸ್ಸಾದ ಕಾಲವನ್ನು ತಮ್ಮ ಮೊಮ್ಮಗಳೊಂದಿಗೆ ಸಂತೋಷದಿಂದ ಜೀವನ ಸಾಗಿಸುವರು. ತಾಯಿಯ ದಾನದಿಂದ ಜೀವನ್ ಹೊಸ ಬದುಕನ್ನು ಕಂಡುಕೊಂಡಿದ್ದ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.